ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಾಂತ್ರಿಕ ಎಂ ಪಿ ನಾಯಕ್. ವೀಕ್ಷಕರೇ, ಕನ್ಯಾ ರಾಶಿಯ ಎರಡು ಸಾವಿರದ ಇಪ್ಪತ್ತಾರರ ಮಾಸ ಭವಿಷ್ಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಕನ್ಯಾ ರಾಶಿಯ ಜನರಿಗೆ ಖಂಡಿತವಾಗ್ಲೂ ಅವರು ಯೋಚನೆ ಮಾಡಿರೋ ರೀತಿಯಲ್ಲಿ ಆಗೋದಿಲ್ಲ. ಕೆಲವು ತಿಂಗಳು ಅವರ ನಿಯಂತ್ರಣದಲ್ಲಿದ್ರೆ ಇನ್ನೂ ಕೆಲವು ತಿಂಗಳುಗಳು ಅವರಿಗಿನ ನಿಯಂತ್ರಣಗಳನ್ನು ಕಳಿಸಿಕೊಡ್ತದೆ. ವೀಕ್ಷಕರೇ, ಕನ್ಯಾ ರಾಶಿಯ ಜನರಿಗೆ ಈ ಒಂದು ವರ್ಷ ಒಂದು ಎಚ್ಚರಿಕೆಯ ಗಂಟೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ವೀಕ್ಷಕರೇ, ಕನ್ಯಾ ರಾಶಿಯ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ಮತ್ತು ಅದರ ಪರಿ ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ, ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕೂಡ ಕರೆ ಮಾಡಬಹುದು. ವೀಕ್ಷಕರೇ, ಕನ್ಯಾ ರಾಶಿಯ ಜನರು ಯಾವುದೇ ಯೋಚನೆ ಮಾಡಿ ಮಾಡಿರುವಂತಹ ಕೆಲಸಗಳಿದ್ರೂ ಕೂಡ ಅವರು ಅಂದುಕೊಂಡಂತ ರೀತಿಯಲ್ಲಿ ಕೆಲಸಗಳು ಸಾಗುವಂಥದ್ದಿಲ್ಲ, ಅಂದುಕೊಂಡಂತ ಅವಧಿಗೆ ಕೆಲಸಗಳು ಮುಗಿಯೋದಿಲ್ಲ. ಬಹಳಷ್ಟು ಕಷ್ಟ, ಬಹಳಷ್ಟು ತೊಂದರೆಗಳು ಅವರು ಯೋಜಿಸಿರುವಂತಹ ಕೆಲಸದಲ್ಲಿ, ಅವರು ಪಡುವಂತಹ ಕಷ್ಟದಲ್ಲಿ ಇನ್ನಷ್ಟು ಕಷ್ಟಗಳು ಜಾಸ್ತಿ ಬರ್ತದೆ. ಮತ್ತು ಪ್ರಯಾಣದಲ್ಲಿ ಹೆಚ್ಚಿನ ಜಾಗ್ರತೆಗಳನ್ನು ವಹಿಸಬೇಕು. ಅದು ಕೂಡ ರಾತ್ರಿ ಪ್ರಯಾಣ ಮಾಡೋದಾದ್ರೆ ಇದನ್ನು ನೀವು ತಪ್ಪಿಸುವಂಥದ್ದೇ ಬಹಳಷ್ಟು ಇಷ್ಟ. ಪ್ರಯಾಣ ಮಾಡಬೇಕಾದ್ರೆ ಗುದ್ದಾಟಗಳಾಗಿರ್ಬಹುದು, ಅಪಘಾತಗಳಾಗಿರ್ಬಹುದು, ಅಥವಾ ಸಣ್ಣ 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 ಪುಟ್ಟ ಗಾಯಗಳಾಗುವಂಥದ್ದು ಕೂಡ ಲಕ್ಷಣಗಳು ತುಂಬಾ ಇದೆ. ರಾತ್ರಿ ಪ್ರಯಾಣ ಅಂತೂ ನೀವು ಇದನ್ನ ನೆಗ್ಲೆಕ್ಟ್ ಮಾಡಲೇಬೇಕು. ಮತ್ತು ಹಳೆಯ ಸಾಲಗಳನ್ನ ತೀರಿಸೋದು ಬಹಳ ಕಷ್ಟ ಆಗ್ತದೆ. ಆರ್ಥಿಕದ ಮುಗ್ಗಟ್ಟು, ಆರ್ಥಿಕದ ಸಮಸ್ಯೆ ಇರೋ ವಿಚಾರದಲ್ಲಿ ಹಳೆಯ ಸಾಲಗಳು ಕೂಡ ತೀರಿಸೋದು ಕನ್ಯಾ ರಾಶಿ ಜನರಿಗೆ ಇನ್ನಷ್ಟು ಸಮಸ್ಯೆಗಳು ಈ ವರ್ಷ ತಂದುಕೊಡಲಿದೆ. ಮತ್ತು ಕೆಲವು ಈ ಒಂದು ಕ್ಷೇತ್ರದಲ್ಲಿ ಇರತಕ್ಕಂಥ ಜನರು ಬಹಳ ಜಾಗೃತರ ಜಾಗರೂಕರಿಂದ ಇರಬೇಕಾಗ್ತದೆ. ಕನ್ಯಾ ರಾಶಿಯವರು ಏನಾದರೂ ವ್ಯಾಪಾರದಲ್ಲಿ ಆಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು, ಬಡ್ಡಿ ವ್ಯವಹಾರದಲ್ಲಾಗಿರ್ಬೋದು, ಬ್ಯಾಂಕಿಂಗ್ ಆಗಿರ್ಬೋದು, ಚೀಟಿ ವ್ಯವಹಾರಗಳಾಗಿರ್ಬೋದು ಮತ್ತು ಆನ್ಲೈನ್ ಗೇಮಿಂಗ್ ಆಗಿರ್ಬೋದು, ಇಷ್ಟು ವಿಚಾರಗಳಲ್ಲಿ ಕೂಡ ಕನ್ಯಾ ರಾಶಿಯ ಜನರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಮೋಸ ಹೋಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಸಹಿ ಮಾಡುವ ಮೊದಲಾಗಿರಬಹುದು, ಹಣ ಕೊಡುವ ಮೊದಲಾಗಿರ್ಬೋದು, ಎರಡು ಬಾರಿ ಯೋಚನೆ ಮಾಡಿ ನೀವು ಸಹಿ ಮಾಡಬೇಕಾಗ್ತದೆ. ಯಾವ್ದಾದ್ರು ಅಗ್ರಿಮೆಂಟ್ ರೂಪದಲ್ಲಿ ಹಣದ ವ್ಯವಹಾರ ಮಾಡ್ತಾ ಇದ್ರೆ ಅಥವಾ ನಂಬಿಕೆ ರೀತಿಯಲ್ಲಿ ಹಣದ ವ್ಯವಹಾರಗಳನ್ನು ಮಾಡ್ತಾ ಇದ್ರೆ ಬಹಳ ನಾಜೂಕಾಗಿ ಬಹಳ ಜಾಗೃತಿಯಿಂದ ಇರಬೇಕು. ಯಾತಕ್ಕೋಸ್ಕರ ಮಿಶ್ರ ಫಲದ ಒಂದು ಪ್ರಭಾವ ಅತಿ ಕೆಟ್ಟ ಪರಿಣಾಮವಾಗಿ ಕನ್ಯಾ ರಾಶಿ ಜನರ ಮೇಲೆ ಬೀಳ್ತಾ ಇದೆ. ಮತ್ತು ಶುಭ ಕಾರ್ಯಗಳಲ್ಲಿ ಕೂಡ ಅಡ್ಡಿಯಾಗುವಂಥ ಶುಭ ನಾಮಕರಣಗಳಾಗಿರ್ಬೋದು, ಗೃಹ ಪ್ರವೇಶಗಳಾಗಿರ್ಬೋದು, ಮತ್ತೊಂದು ಮಗದೊಂದು ಫಂಕ್ಷನ್ಸ್ಗಳಾಗಿರ್ಬೋದು, ಅನಿರೀಕ್ಷಿತವಾದಂಥ ಒಂದು ಏನಾದ್ರೂ ಸಮಸ್ಯೆಗಳು ಬಂದು ಶುಭ ಕಾರ್ಯಗಳಿಗೆ ಅಡ್ಡಿ ಬರುವಂಥದ್ದು ಖಂಡಿತವಾಗ್ಲೂ ಕನ್ಯಾ ರಾಶಿಯ ಜೀವನದಲ್ಲಿ ನಡೀತಾ ಇದೆ, ನಡೆಯುತ್ತೆ ನಾಳೆ. ಹಾಗಾಗಿ ಕನ್ಯಾ ರಾಶಿಯ ಸಮಸ್ಯೆಗಳು ಈ ರೀತಿ ಬಂದಾಗ ಇದನ್ನು ಯಾವ ರೀತಿ ಪರಿಹಾರಗಳನ್ನ ಮಾಡಬೇಕು ಅಂತ ಆದ್ರೆ, ವಿಘ್ನ ವಿನಾಯಕನಿಗೆ ನೀವು ಪ್ರತಿ ಬುಧವಾರ ಅಥವಾ ಪ್ರತಿ ಭಾನುವಾರ ಹಸಿ ಹುಲ್ಲನ್ನ ನೀವು ಕೊಟ್ಟು ನೀವು ಎಲ್ಲಾ ರೀತಿಯಾದಂಥ ಒಂದು ಆ ದೇವರ ಕೃಪೆಯನ್ನ ನೀವು ತಗೊಂಡು ನಿಮ್ಮ ಗ್ರಹಚಾರದಲ್ಲಿ ಇರತಕ್ಕಂಥ ಸಮಸ್ಯೆಗಳನ್ನ ಪರಿಹಾರಗಳನ್ನು ಮಾಡ್ಕೋಬಹುದು. ಮತ್ತು ಓಂ ಬುಧಾಯ ನಮಃ ಅನ್ನುವಂಥ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಜಪಣೆ ಕೂಡ ಮಾಡಬಹುದು. ಮತ್ತು ಅಗತ್ಯ ಇರುವವರಿಗೆ ನೀವು ದಾನ ಆಗಿರ್ಬೋದು, ದಾನದ ರೂಪದಲ್ಲಿ ಆಗಿರ್ಬೋದು, ಅಥವಾ ಸಹಾಯ ರೂಪದಲ್ಲಿ ಏನಾದ್ರೂ ಮಾಡಿದ್ದೆ ಅಂತ ಆದ್ರೆ ಖಂಡಿತವಾಗ್ಲೂ ಇದರಿಂದ ನೀವು ಆಗುವಂತ ಸಮಸ್ಯೆಗಳಿಂದ ನೀವು ಹೊರಗಡೆ ಬರ್ಬೋದು ಅಥವಾ ತಪ್ಪಿಸ್ಕೊಳ್ಬೋದು, ಅಥವಾ ಆಗುವಂತ ಕೆಟ್ಟ ಪರಿಣಾಮದ ಪ್ರಭಾವವನ್ನ ನೀವು ಕಡಿಮೆ ಕೂಡ ಮಾಡಿಸ್ಕೋಬಹುದು. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯೋಗಿ ಭವಿಷ್ಯ ಅನ್ನುವಂಥ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಅಥವಾ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರಿಗೆ ಕೂಡ ಕರೆ ಮಾಡ್ಬೋದು. ನಮಸ್ಕಾರ.